ಎಲ್ಲರಿಗೂ ನಮಸ್ಕಾರ. ನಾವು ಆರನೇ ತರಗತಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪಾಠಗಳನ್ನು ಒಂದೊಂದಾಗಿ ನೋಡ್ತಾ ಬಂದಿವಿ. ಇವಾಗ ಮೂರನೇ ಅಧ್ಯಾಯದಲ್ಲಿ ನಾವು ನಮ್ಮ ಹೆಮ್ಮೆಯ ಕರ್ನಾಟಕ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ನಾಲ್ಕು ಕಂದಾಯ ವಿಭಾಗಗಳನ್ನು ನೋಡ್ ನೋಡ್ತಾ ಬಂದಿವಿ. ಇವತ್ತು ಅದರಲ್ಲಿ ನಾವು ಕಳೆದ ಒಂದು ತರಗತಿಯಲ್ಲಿ ಬೆಂಗಳೂರು ವಿಭಾಗವನ್ನು ಮುಗಿಸಿದ್ವಿ. ಮೈಸೂರು ವಿಭಾಗದ ಒಂದಿಷ್ಟು ಮಾಹಿತಿಯನ್ನು, ಅದರ ಚಾರಿತ್ರಿಕ ಹಿನ್ನೆಲೆ, ಪೌರಾಣಿಕ ಹಿನ್ನೆಲೆಯನ್ನು ಒಂದೊಂದಾಗಿ ನೋಡ್ತಾ ಬಂದಿದ್ವಿ. ಇವತ್ತು ಅದರ ಮುಂದಿನ ಭಾಗ ಮುಂದಿನ ಭಾಗಕ್ಕೆ ನಾವು ಕಾಲಿಡ್ತಾ ಬರೋಣ. ತುಂಬ ಒಳ್ಳೆಯದಾಗಿರ್ತಕ್ಕಂಥ, ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ ಪಾಯಿಂಟ್ಗಳು ನಮಗೆ ಇಲ್ಲಿ ಸಿಗ್ತಾ ಬರ್ತಾವು. ಇಲ್ಲಿ ಮೈಸೂರು ವಿಭಾಗದ ಮುಂದಿನ ಭಾಗಕ್ಕೆ ಬಂದ್ವಿ ಅಂತಂದ್ರೆ ಮೈಸೂರು ಅರಣ್ಯಗಳ ನಾಡು. ಕೊಡಗು, ಮೈಸೂರು, ಚಿಕ್ಕಮಗಳೂರು, ಹಾಸನ ಮುಂತಾದ ಜಿಲ್ಲೆಗಳು ವೈವಿಧ್ಯಮಯವಾಗಿರ್ತಕ್ಕಂಥ ದಟ್ಟ ಅರಣ್ಯ ಪ್ರದೇಶದಿಂದ ಕೂಡಿವೆ. ಬಂಡೀಪುರ, ನಾಗರಹೊಳೆ, ಮಲೈ ಮಹದೇಶ್ವರ ಬೆಟ್ಟ, ಪುಷ್ಪಗಿರಿ ಮುಂತಾದವುಗಳು ಪ್ರಸಿದ್ಧವಾಗಿರ್ತಕ್ಕಂಥ ಅರಣ್ಯ ಪ್ರದೇಶಗಳು ಆಗಿವೆ. ಇನ್ನು ಮುಂದುವರೆದು ನಾವು ಇಲ್ಲಿ ಬಂದ್ವಿ ಅಂತಂದ್ರೆ ಇಲ್ಲಿ ಹತ್ತಾರು ಬಗೆಯ ಕಿರು ಅರಣ್ಯ ಉತ್ಪನ್ನಗಳು ಸಿಗ್ತಾವೆ. ಯಾಕಂತಂದ್ರೆ ಮೈಸೂರು ವಿಭಾಗದಲ್ಲಿ ಹಲವಾರು ಅರಣ್ಯ ಪ್ರದೇಶಗಳದಾವ. ಅಲ್ಲಿ ಅರಣ್ಯ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ಉತ್ಪನ್ನಗಳನ್ನು ನಮಗೆ ದೊರಿತಾವ. ಇವು ಸಾವಿರಾರು ಜನರಿಗೆ ವರಮಾನದ ಮೂಲವಾಗಿವೆ. ಮೈಸೂರು ವಿಭಾಗದ ಜಿಲ್ಲೆಗಳು ಅನೇಕ ಬುಡಕಟ್ಟು ಸಮುದಾಯಗಳನ್ನು ಹೊಂದಿದೆ. ಅದರಲ್ಲಿ ಜೇನುಕುರುಬ ಅತಿ ಹೆಚ್ಚು, ಪಾಯಿಂಟ್ ನೋಟೆಡ್, ಸ್ಟಾರ್ ಮಾರ್ಕ್ ಹಾಕಕತ್ತೀನಿ. ಜೇನುಕುರುಬ ಅತಿ ಹೆಚ್ಚು ಜನಸಂಖ್ಯೆ ಬುಡಕಟ್ಟು ಸಮುದಾಯವಾಗಿದೆ. ಮೈಸೂರು, ಚಾಮರಾಜನಗರ ಜಿಲ್ಲೆಗಳಲ್ಲಿ ಇವರು ಹೆಚ್ಚಾಗಿ ಕಂಡುಬರುತ್ತಾರೆ. ಕ್ವಶನ್ ಆಗ್ತಕ್ಕಂಥ ಚಾನ್ಸಸ್ ಇದೆ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕೊರಗ ಬುಡಕಟ್ಟು ಸಮುದಾಯವಿದೆ. Point be noted. ಇದು ಕೆಲವೊಂದಿಷ್ಟು ಮಾಹಿತಿಗಳು ನಮಗ ಅತಿ ಜರೂರ ನೋಡ್ರಿ. ಕೊರಗ ಬುಡಕಟ್ಟು ಸಮುದಾಯವಿದೆ, ಅತ್ಯಂತ ಹಿಂದುಳಿದ ಸಮುದಾಯ ಇದಾಗಿದೆ. ಕ್ವಶನ್ ಕೇಳ ಕೇಳಬಹುದು ಮುಂದೆನು. ಇನ್ನು ಕೊಡಗು ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಬುಡಕಟ್ಟು ಸಮುದಾಯವಂತಂದ್ರೆ ಮಲೆಕುಡಿಯರು. ಮಲೆಕುಡಿಯರು ಇಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಬುಡಕಟ್ಟು ಸಮುದಾಯವಾಗಿದೆ. ಇವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತಾರೆ. ಇನ್ನು ಚಾಮರಾಜನಗರ ಜಿಲ್ಲೆಯಲ್ಲಿ ವಾಸಿಸುವ ಸೋಲಿಗರು. ಸೋಲಿಗರು ಪ್ರಮುಖವಾಗಿ ಯಾವ ಜಿಲ್ಲೆಯಲ್ಲಿ ಕಂಡುಬರ್ತಾರೆ? ಚಾಮರಾಜನಗರ ಜಿಲ್ಲೆಯಲ್ಲಿ ವಾಸಿಸ್ತಕ್ಕಂಥ ಸೋಲಿಗರು ಮತ್ತೊಂದು ಬುಡಕಟ್ಟು ಸಮುದಾಯವಾಗಿದೆ. ಇವರಲ್ಲದೆ ಎರವರು, ಹಕ್ಕಿಪಿಕ್ಕಿಗಳು, ಹಲಸರು, ಮೇದರು ಮುಂತಾದ ಬುಡಕಟ್ಟು ಸಮುದಾಯಗಳು ಈ ಒಂದು ಭಾಗದಲ್ಲಿ ಕಂಡು ಬರ್ತಾವ. ಇನ್ನು ಮುಂದುವರೆದು ನಾವು ಬಂದ್ವಿ ಅಂತಂದ್ರೆ ಈ ವಿಭಾಗದ ಅರಣ್ಯಗಳು ಅಥವಾ ವನ್ಯ ಜ ವನ್ಯ ಜೀವಿಗಳಿಗೆ ಬಂದ್ವಿ ಅಂತಂದ್ರೆ ನಾವು ಈ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಅರಣ್ಯಗಳು, ವನ್ಯಜೀವಿ ಧಾಮಗಳು ಪ್ರಮುಖವಾಗಿ ಬರ್ತಾವ. ಮತ್ತು ಆ ರಾಷ್ಟ್ರೀಯ ಉದ್ಯಾನವನಗಳಿಗೆ ನಾವು ಬಂದ್ವಿ ಅಂತಂದ್ರೆ ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ. ಹುಲಿ ಸಂರಕ್ಷಣಾ ಯೋಜನೆ ರಾಜ್ಯದಲ್ಲಿ ಈಗಾಗಲೇ ಜಾರಿಯಲ್ಲಿದೆ. ರಾಜ್ಯದಲ್ಲಿರ್ತಕ್ಕಂಥ ಐದು ಹುಲಿ ಸಂರಕ್ಷಣಾ ಪ್ರದೇಶಗಳಲ್ಲಿ ಮೂರು ಮೈಸೂರದಲ್ಲಿ ಕಂಡು ಬರ್ತಾವ. ಯಾವ್ಯಾವ ಸರ್ ಅಂತಂದ್ರೆ ಬಂಡೀಪುರ, ನಾಗರಹೊಳೆ, ಭದ್ರಾ. ನೆನ್ಪಿಟ್ಕೋರಿ, ಪಾಯಿಂಟ್ ಬಿ ನೋಟೆಡ್. ಕೇಳ್ತಕ್ಕಂಥ ಮಾಹಿತಿ ತುಂಬ ಪ್ರಮುಖವಾಗಿರ್ತದ. ಇನ್ನು ಇದೇ ರೀತಿಯಲ್ಲಿ ಆನೆಗಳ ಸಂರಕ್ಷಣಾ ಯೋಜನೆಯು ಇಲ್ಲಿ ಅನುಷ್ಠಾನಗೊಂಡಿದೆ. ಆನೆಗಳು ದಂತಕ್ಕಾಗಿ, ಹುಲಿ ಚರ್ಮಕ್ಕಾಗಿ ಅವುಗಳನ್ನು ಅಕ್ರಮವಾಗಿ ಕೊಲ್ಲಲಾಗ್ತಾ ಇದೆ. ಅದನ್ನು ತಡೆದು ಅವುಗಳ ಸಂತತಿಯನ್ನು ರಕ್ಷಿಸುವ ಉದ್ದೇಶದಿಂದ ಹುಲಿ ಸಂರಕ್ಷಣಾ ಯೋಜನೆಯನ್ನು ಮತ್ತು ಆನೆ ಸಂರಕ್ಷಣಾ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗಿದೆ. ದೇಶದಲ್ಲಿ ಹುಲಿಗಳ ಸಂಖ್ಯೆ ಅತಿ ಹೆಚ್ಚಿರುವ ಎರಡನೇ ರಾಜ್ಯ ನಮ್ಮ ಕರ್ನಾಟಕ ರಾಜ್ಯ. Point be noted. ಇನ್ನು ಮುಂದುವರೆದು ನಾವು ಬಂದ್ವಿ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ವನ್ಯ ಮೃಗಧಾಮಗಳು, ಪಕ್ಷಿ ಸಂರಕ್ಷಣಾ ಧಾಮಗಳು ಮೈಸೂರು ವಿಭಾಗದಲ್ಲಿ ಕಂಡು ಬರ್ತಾವ. ರಂಗನತಿಟ್ಟು ಪಕ್ಷಿಧಾಮ, ಗಡವಿ ಪಕ್ಷಿಧಾಮ, ಕೊಕ್ಕರಬೆಳ್ಳೂರು ಇವು ಮುಖ್ಯವಾಗಿರ್ತಕ್ಕಂಥ ಪಕ್ಷಿಧಾಮಗಳಾಗಿವೆ. ಪ್ರತಿಯೊಂದು ಪಾಯಿಂಟ್ ನಮಗ ಮುಖ್ಯವಾಗ್ತದ. ಮೇಲುಕೋಟೆ ವನ್ಯಮೃಗಧಾಮ, ಕಾವೇರಿ ವನ್ಯಮೃಗಧಾಮ, ಮಲೈ ಮಹದೇಶ್ವರ ವನ್ಯಮೃಗಧಾಮ, ಪುಷ್ಪಗಿರಿ ವನ್ಯಮೃಗಧಾಮ ಮುಂತಾದವುಗಳು ಮೈಸೂರು ವಿಭಾಗದಲ್ಲಿರ್ತಕ್ಕಂಥ ಪ್ರಸಿದ್ಧವಾಗಿರ್ತಕ್ಕಂಥ ವನ್ಯ ಮೃಗಧಾಮಗಳು. ನೋಡ್ರಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಪಾಯಿಂಟ್ಗಳು ನಮಗಿಲ್ಲಿ ಸಿಗ್ತಾ ಬರ್ತಾವ. ಮೈಸೂರು ಮತ್ತು ಕೊಡಗು ಜಿಲ್ಲೆಗಳಲ್ಲಿ ರಾಜೀವ್ ಗಾಂಧಿ ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನವಿದ್ದರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವಿದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕಂಡು ಬರ್ತದ. ಇನ್ನು ಎಕ್ಸಾಮ್ದಲ್ಲಿ ಈ ಕ್ವಶನ್ ಕೇಳ ನೋಡ್ರಿ, ಖೆಡ್ಡ. ಖೆಡ್ಡ ಎಂಬ ಕಾರ್ಯಾಚರಣೆಯ ಮೂಲಕ ಕಾಡ ಆನೆಗಳನ್ನು ಇಲ್ಲಿ ಪಳಗಿಸಲಾಗ್ತದೆ. ಆ ಒಂದು ಕಾರ್ಯಾಚರಣೆಗೆ ಏನಂತ ಕರಿತೀವಿ ನಾವು? ಖೆಡ್ಡ ಎಂದು ಕರಿತೀವಿ. ಇನ್ನು ಕೃಷಿ ಮತ್ತು ಉದ್ಯಮಗಳಿಗೆ ಈ ಬಂದಾಗ ಬಂದಾಗ ಈ ವಿಭಾಗದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ನಮಗೆ ಸಿಗ್ತಾ ಬರ್ತೈತಿ. ಕೃಷಿಯು ನಮ್ಮ ಜನರ ಜೀವದ್ರವ್ಯ. ಇದಕ್ಕೆ ಮೈಸೂರು ವಿಭಾಗದ ಜಿಲ್ಲೆಗಳು ಅಪ ಅಪವಾದವಲ್ಲ. ಮೈಸೂರು ಜಿಲ್ಲೆಯಲ್ಲಿ ನೋಡ್ರಿ, ಪ್ರಮುಖವಾಗಿ ಮೈಸೂರು ಜಿಲ್ಲೆ ರೇಷ್ಮೆ ಬೆಳೆಗೆ, ಮೈಸೂರು ಜಿಲ್ಲೆ ರೇಷ್ಮೆ ಬೆಳೆಗೆ, ಕೊಡಗು, ಹಾಸನ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳು ಕಾಫಿ ಬೆಳೆಗೆ. ಪ್ರತಿ ಜಿಲ್ಲೆಗಳು ತನ್ನ ತನ್ನದೇ ಆಗಿರ್ತಕ್ಕಂಥ ವಿಶೇಷತೆ ಅದಾವ. ಮಂಡ್ಯ ಜಿಲ್ಲೆ ಕಬ್ಬು ಬೆಳೆಗೆ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗಳು ಗೋಡಂಬಿ, ಮೆಣಸು, ಏಲಕ್ಕಿ, ರಬ್ಬರ್ ಬೆಳೆಗೆ ಪ್ರಸಿದ್ಧವಾಗಿವೆ. ನೋಡಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಮಾಹಿತಿ ಐತಿ. ದೇಶದಲ್ಲಿ ಅತಿ ಹೆಚ್ಚು ಕಾಫಿಯನ್ನ ಚಿಕ್ಕಮಗಳೂರಿನಲ್ಲಿ ಬೆಳೆಯಲಾಗ್ತದ. ಇನ್ನು ಮುಂದೆ ಬಂದ್ವಿ ಅಂತಂದ್ರ ಕೃಷಿ ಚಟುವಟಿಕೆಗಳು ಕೇವಲ ಆಹಾರ ಪದಾರ್ಥಗಳನ್ನ ಬೆಳೆಯುವುದಕ್ಕೆ ಅಷ್ಟೇ ಮೀಸಲಾಗಿಲ್ಲ. ಈ ವಿಭಾಗದ ಜಿಲ್ಲೆಗಳಲ್ಲಿ ಕೃಷಿ ಬೆಳೆಯನ್ನ ಬೆಳೆಯುವುದರ ಜೊತೆಗೆ ಹೈನುಗಾರಿಕೆ ಮಾಡ್ತಾರ, ಕೋಳಿ ಸಾಕಾಣಿಕೆ ಮಾಡ್ತಾರ, ಕುರಿ ಸಾಕಾಣಿಕೆ ಮಾಡ್ತಾರ, ತೋಟಗಾರಿಕೆಯ ಕಾರ್ಯವನ್ನು ಕೈಗೊಳ್ತಾರ. ಸಂಯುಕ್ತ ಚಟುವಟಿಕೆಗಳು ಇಲ್ಲಿ ನಮಗ ಕಂಡು ಬರ್ತಾವ. ಈ ವಿಭಾಗದಲ್ಲಿ ಬೆಳೆಯತಕ್ಕಂಥ ಪ್ರಮುಖ ಬೆಳೆಗಳಂತಂದ್ರ ಭತ್ತ, ರಾಗಿ, ಜೋಳ, ಅವರೆ, ಹೆಸರು, ಉದ್ದು ಮುಂತಾದವುಗಳು. ಇಲ್ಲಿ ಬರ್ತಕ್ಕಂಥ ವಾಣಿಜ್ಯ ಬೆಳೆಗಳಂತಂದ್ರ ತಂಬಾಕು, ಕಾಫಿ, ಗೋಡಂಬಿ, ಅಡಿಕೆ, ಆಲೂಗಡ್ಡೆ, ಕಬ್ಬು, ಹತ್ತಿ, ಕಿತ್ತಳೆ, ತೆಂಗು ಮುಂತಾದವುಗಳು. ಇನ್ನು ಅದೇ ರೀತಿಯಾಗಿ ಮುಂದುವರೆದ ಭಾಗಕ್ಕೆ ನಾವು ಬಂದ್ವಿ ಅಂತಂದ್ರ ಈ ವಿಭಾಗ ಕೃಷಿಗೆ ನಾಲ್ಕು ಯೋಜನೆಗಳಿಂದ ನೀರಾವರಿ ದೊರೆಯುತ್ತದೆ. ಅಂದ್ರೆ ಈ ವಿಭಾಗದಲ್ಲಿನ ನಾಲ್ಕು ಯೋಜನೆಗಳಿಂದ ನೀರಾವರಿಗೆ ನೀರಾವರಿಗೆ ನಾಲ್ಕು ಯೋಜನೆಗಳು. ಸರ್ ಅವು ಯಾವ್ಯಾವ್ರಿ ಅಂತಂದ್ರ ನೋಡ್ರಿ, ಒಂದನೇದು ಕೃಷ್ಣರಾಜಸಾಗರ, ಕೇಳ್ತಾನ್ರಿ ಎಕ್ಸಾಮ್ದಲ್ಲಿ, ಕೇಳೋಣ ಈಗಾಗಲೇ. ಕೃಷ್ಣರಾಜಸಾಗರ, ಹಾರಂಗಿ, ಹೇಮಾವತಿ, ಕಬಿನಿ ನೀರಾವರಿ ಯೋಜನೆಗಳಿಂದ ಈ ಒಂದು ಭಾಗಕ್ಕೆ ಏನಾಗ್ತದ್ರಿ, ನೀರಾವರಿ ದೊರೀತದ. ಈ ವಿಭಾಗದಲ್ಲಿ ಕೃಷಿ ಬೆಳವಣಿಗೆಗೆ ಅನುಕೂಲವಾಗಲು ಅನೇಕ ಕೃಷಿ ಫಾರಂಗಳನ್ನು, ಕೃಷಿ ಕಾಲೇಜುಗಳನ್ನು ಇಲ್ಲಿ ಸ್ಥಾಪಿಸಲಾಗಿದೆ. ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ. ಇನ್ನು ಈ ವಿಭಾಗದ ಮೈಸೂರು, ಮಂಗಳೂರು, ಹಾಸನ, ಚಿಕ್ಕಮಗಳೂರು, ಮಂಡ್ಯ, ಮಡಿಕೇರಿ ಮುಂತಾದವು ಕೈಗಾರಿಕಾ ಕೇಂದ್ರಗಳಾಗಿವೆ. ಔಷಧಿ ಕಾರ್ಖಾನೆಗಳು, ಕಾಫಿ ಕ್ಯೂರಿಂಗ್ ಉದ್ದಿಮೆಗಳು, ಕಾಫಿ ಕ್ಯೂರಿಂಗ್ ಉದ್ದಿಮೆಗಳು, ಆಹಾರ ಸಂಸ್ಕರಣಾ ಘಟಕಗಳು, ರಸಗೊಬ್ಬರ ಕಾರ್ಖಾನೆಗಳು, ಮಂಗಳೂರಿನ ಪೆಟ್ರೋಲಿಯಂ ಸಂಸ್ಕರಣಾ ಘಟಕ. ನೋಡ್ರಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಮಾಹಿತಿ ಐತಿ. ಅದೇ ರೀತಿಯಾಗಿ ಕ್ಯಾಂಪ್ಕೋ ಚಾಕ್ಲೇಟ್, ಕ್ಯಾಂಪ್ಕೋ ಇದು ಕ್ಯಾಂಪ್ಕೋ ಆಗಬೇಕು, ಇಲ್ಲಿ ಬರಿತೀನಿ ನೋಡ್ರಿ ಕ್ಯಾಂಪ್ಕೋ. ಕ್ಯಾಂಪ್ಕೋ ಚಾಕ್ಲೇಟ್ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ, ಸಿಮೆಂಟ್ ಉದ್ಯಮ ಮುಂತಾದವು ಮೈಸೂರು ವಿಭಾಗದಲ್ಲಿ ಇರ್ತಕ್ಕಂತಹ ಉದ್ಯಮಗಳಾಗ್ಯಾವ. ಈ ವಿಭಾಗದಲ್ಲಿ ಬೃಹತ್ ಉದ್ಯಮಗಳ ಸಂಖ್ಯೆ ಕಮ್ಮಿ ಆದ, ಅಂದ್ರೆ ದೊಡ್ಡ ಪ್ರಮಾಣದ ಕಮ್ಮಿ ಆದವ. ಆದರೆ ಸಾವಿರಾರು ಸಾವಿರಾರು ಸಣ್ಣ ಪ್ರಮಾಣದ ಗಾತ್ರದ ಉದ್ಯಮಗಳು ಈ ಜಿಲ್ಲೆಯಲ್ಲಿ ಕಂಡುಬರ್ತದೆ. ಎಷ್ಟು ಚೆನ್ನಾಗಿರ್ತಕ್ಕಂಥ ಮಾಹಿತಿ ಐತ್ರಿ. ಅಧ್ಯಯನ ಮಾಡ್ತಾ ಮಾಡ್ತಾ ಹೋದಂಗ ಏನೋ ಒಂದು ಹೊಸದಾಗಿ ಕಲಿಯತಕ್ಕಂಥ, ಹೊಸದಾಗಿ ಏನೋ ಒಂದು ಕಲಿಯಾಕತ್ತೀವಿ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಮೂಡ್ತಾ ಬರ್ತದ. ಓಕೆ, ಇಷ್ಟು ಮಾಹಿತಿ ಇವಾಗಿರಲಿ. ಮತ್ತೆ ಇದರ ಒಂದು ಮುಂದಿನ ಭಾಗ, ಓಕೆ, ಈ ಒಂದು ನೆಕ್ಸ್ಟ್ ಕ್ಲಾಸ್ನಲ್ಲಿ ಮೈಸೂರು ವಿಭಾಗ ಸಂಪೂರ್ಣವಾಗಿ ಕಂಪ್ಲೀಟ್ ಆಗ್ತೈತಿ. ಮೈಸೂರು ವಿಭಾಗ ಆಗಿಂದ ಕಲಬುರಗಿ ಬರ್ತೈತಿ, ಕಲಬುರಗಿ ಆಗಿಂದ ಬೆಳಗಾವಿ ಬರ್ತೈತಿ. ಪ್ರತಿಯೊಂದು ಭಾಗನೂ ನಮಗೆ ಜಿ ಕೆ ಪರ್ಪಸ್ ಆಗಿ ಮತ್ತು ಥಿಯರಿ ಎಕ್ಸಾಮ್ ಯಾರು ಬರಿತಿರಲ್ಲ ಅವರಿಗೆ ಕಟ್ಟಿಟ್ಟಿರ್ತಕ್ಕಂಥ ಬುತ್ತಿ, ಯಾಕಂದ್ರೆ ರೆಡಿಮೇಡ್ ಆಗಿರ್ತಕ್ಕಂಥ ಪಾಯಿಂಟ್ಸ್ಗಳು ಇಲ್ಲಿ ನಿಮಗೆ ಸಿಗ್ತಾ ಬರ್ತಾವ. ರಿವಿಷನ್ ಮಾಡಿದಾಗೂ ಆಗ್ತೈತಿ, ಮತ್ತು ನಮಗೇನ್ರಿ ಅವಶ್ಯಕವಾಗಿರ್ತಕ್ಕಂಥ ಮಾಹಿತಿ ಸಿಗ್ತಾ ಬರ್ತದ. ಹೆಚ್ಚಿಗೆ ಮಾತನಾಡೋದು ಬೇಡ. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಬೇಕಂತ ಕ್ಲಾಸ್ಗಳನ್ನ ಶಾರ್ಟ್ ಆಗಿ ಇಡಾಕತ್ತೀನಿ, ಯಾಕಂದ್ರೆ ಭಾಳಷ್ಟು ಜನರಿಗೆ ರಿವಿಷನ್ ಮಾಡೋಕೆ ಅನುಕೂಲ ಆಗ್ತೈತಿ. ಮತ್ತು ಇವಾಗಲೇ ಈಗಾಗಲೇ ಪ್ಲೇ ಲಿಸ್ಟ್ನಲ್ಲಿ ಒಂದೊಂದು ವಿಡಿಯೋ ವಿಡಿಯೋ ಸೇವ್ ಆಗ್ತಾ ಬರ್ತಾವೆ. ಯಾವಾಗ ಬೇಕಾದಾಗ ಈ ವಿಡಿಯೋಗಳನ್ನ ಮತ್ತೆ ಮತ್ತೆ ನೋಡ್ಬೋದು. ಮತ್ತು ಪೂರ್ಣ ಚಾಪ್ಟರ್ ಕಂಪ್ಲೀಟ್ ಆಗಿಂದ ಒಮ್ಮೆ ಒಂದೇ ದಿನದಾಗ ಏನು ಸ್ಪೀಡನ್ನು ಮಾಡಿ ನೋಡ್ತೀವಲ್ಲ, one point five speed, one point two speed, two K ಏನೋ ಸ್ಪೀಡ್ ಮಾಡಿ ನಾವು ನೋಡಿದ್ವಿ ಅಂತಂದ್ರೆ ಹದಿನೈದು ನಿಮಿಷದ ಕ್ಲಾಸ್ ಕೇವಲ ಏಳೇ ಏಳು ನಿಮಿಷದಲ್ಲಿ ಮುಗಿತೈತಿ. ಅಂದ್ರೆ ಹಾಫ್ ಇಂಟು ಟೂ ಸ್ಪೀಡ್ನಾಗ ನಾವು ನೋಡಿದ್ವಿ ಅಂತಂದ್ರೆ ಎಷ್ಟೋ ಒಂದು ಅನುಕೂಲಕರ ಆಗ್ತೈತಿ. ಟೆಕ್ನಾಲಜಿಯನ್ನು ಆದಷ್ಟು ನಾವು ಬಳಸ್ಕೋಬೇಕು, ಹೌದಾ? ಓದೋದ್ರ ಜೊತೆಗೇನೆ ನಮ್ಮ ಒಂದು ಹವ್ಯಾಸ ಟೆಕ್ನಾಲಜಿಯನ್ನು ಒಳ್ಳೆಯ ಉದ್ದೇಶಕ್ಕೆ ಬಳಸ್ಕೊಂಡು ಅಂತಂದ್ರೆ ಅದು ನಮ್ಮ ಎಕ್ಸಾಮಿಗೆ ಮುಂದೆ ಹೆಲ್ಪ್ ಆಗ್ತಾ ಬರ್ತೈತಿ. ಓಕೆ, ನೆಕ್ಸ್ಟ್ ಒಂದು ಕ್ಲಾಸ್ನಲ್ಲಿ ನಾವು ಈ ಒಂದು ತರಗತಿಯ ಮುಂದಿನ ಭಾಗವನ್ನು ಮಾಡೋಣ. ಓಕೆ, ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.